ಎಸ್, ಪ್ರಿಯ ವೀಕ್ಷಕರೇ ನಮಸ್ಕಾರ. ಈಗಾಗಲೇ ಬಾಗಲಕೋಟೆ ಜಿಲ್ಲೆಯ MUDHOL ತಾಲೂಕಿನ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ನಡೆದಿರುವಂತಹ ಬೃಹತ್ ಪ್ರಮಾಣದ ರೈತ ಪ್ರತಿಭಟನೆ ಏನಿದೆ, ಇವತ್ತು ಯಾವುದೋ ಒಂದು ನಿರೀಕ್ಷೆ ಇತ್ತು ಅಂತಂದ್ರೆ ಮೂರ್ ಸಾವಿರದ ಐನೂರು ರೂಪಾಯಿ ಏನು ಒಂದು ಬೆಲೆಯನ್ನ ನಿಗದಿ ಮಾಡಬೇಕಾಗಿತ್ತು ಅನ್ನೋ ಅಂತ ಒಂದು ರೈತರ ಬೇಡಿಕೆ ಏನಾಗಿತ್ತು ಅದು ಹುಸಿಯಾಗಿದೆ. ಅಂದ್ರೆ ಈಗಾಗಲೇ ಬೆಳಗಾವಿ ಜಿಲ್ಲೆಯಾದ್ಯಂತ ಒಂದಿಷ್ಟು ರೈತರು ಕೂಡ ಅದಕ್ಕೆ ಸಮಾಧಾನ ಕೊಟ್ಟಿದ್ದಾರೆ. ಅಂದ್ರೆ ಮೂರ್ ಸಾವಿರದ ಮುನ್ನೂರು ರೂಪಾಯಿಗಳನ್ನ ಕೊಟ್ಟು ಈಗಾಗಲೇ ಕೆಲವೊಂದಿಷ್ಟು ರೈತರುಗಳು ಸಮಾಧಾನ ಆಗಿದ್ದಾರೆ ಅನ್ನುವಂತ ಮಾತು. ಜೊತೆಗೆ ಬಾಗಲಕೋಟೆ ಜಿಲ್ಲೆಯ MUDHOL ತಾಲೂಕಿನ ಏನು ಕಬ್ಬು ಕಬ್ಬು ಬೆಳೆಗಾರರು ಮತ್ತು ಜೊತೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಸಂಘಟನೆ ಏನಿತ್ತು, ಆ ಒಂದು ಸಂಘಟನೆ ಮೂರ್ ಸಾವಿರದ ಐನೂರು ರೂಪಾಯಿ ಕೆಳಗಡೆ ಯಾವುದೇ ಒಂದು ರೂಪಾಯಿ ಆದ್ರೂ ಕೂಡ ನಾವು ಬೇಡ ಅನ್ನುವಂತ ಮಾತನ್ನ ಆ ಕಡಾಖಂಡಿತವಾಗಿ ಹೇಳಿದ್ದಾರೆ. ಇದ್ರ ಜೊತೆಗೆ ಜಿಲ್ಲಾಧಿಕಾರಿಗಳು ಕೂಡ ಈಗಾಗಲೇ ವೇದಿಕೆ ಮೇಲೆ ಬಂದು ಆ, ಎಲ್ಲವನ್ನೂ ಕೂಡ ಸರ್ಕಾರದ ಮಾಹಿತಿ ಏನಿದೆ ಅದನ್ನ ತಿಳಿಸಿದ್ದಾರೆ. ಇದ್ರ ಜೊತೆಗೆ ಇವತ್ತು ರೈತ ಮುಖಂಡರು ಆಗಿರುವಂತಹ ಈರಪ್ಪನ ಹಂಚನಾಳ್ ಅವರು ಇದ್ದಾರೆ. ಈ ಒಂದು ಪ್ರತಿಭಟನೆ ಕುರಿತು ಜೊತೆಗೆ ಸರ್ಕಾರದ ಈ ನಿಲುವಿನ ಕುರಿತು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ ಬನ್ನಿ. ಸರ್, ಈಗಾಗಲೇ ಸರ್ಕಾರ ಮೂರ್ ಸಾವಿರದ ಮುನ್ನೂರು ರೂಪಾಯಿನ ಘೋಷಣೆ ಮಾಡಿರುವಂತದ್ದು ಮಧ್ಯಸ್ಥಿಕೆ ವಹಿಸಿ ಈಗಾಗಲೇ ಬಿಜಾಪುರ ಬೆಳಗಾವಿ ಜಿಲ್ಲೆಯಲ್ಲಿ ಒಂದಿಷ್ಟು ರೈತರು ಅದಕ್ಕೆ ಸಮಾಧಾನ ಆಗೋ ರೀತಿಯ ಒಂದ್ ಒಂದಿಷ್ಟು ರಿಯಾಕ್ಟ್ ಅನ್ನ ಮಾಡಿದ್ದಾರೆ. ಆದ್ರೆ ಬಾಗಲಕೋಟೆ ಜಿಲ್ಲೆ MUDHOL ತಾಲೂಕಿನಲ್ಲಿ ಸತತವಾಗಿ ನಡೆಯುವಂತಹ ಈ ಒಂದು ಪ್ರತಿಭಟನೆ ಏನಿದೆ, ಇವತ್ತು ಎಲ್ಲೋ ಒಂದು ಕಡೆ ಮೂರ್ ಸಾವಿರದ ಐನೂರು ರೂಪಾಯಿ ಘೋಷಣೆ ಮಾಡ್ತಾರೆ ಅನ್ನುವಂತ ಒಂದು ತಾಳ್ಮೆಯನ್ನ ಒಂದು ಪರೀಕ್ಷೆ ಮಾಡ್ತೀವಿ, ತಾಳ್ಮೆಯನ್ನ ಇಟ್ಕೊಂಡು ಬಂದಿತ್ತು. ಆದ್ರೆ ಕಡೆಗೂ ಕೂಡ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಬಂತು. ಇದರಿಂದ ಅಂದ್ರೆ ಈ ಬಾಗಲಕೋಟೆ ಜಿಲ್ಲೆಯಾದ್ಯಂತ ರೈತರಿಗೆ ಇದು ಖುಷಿ ಕೊಡುತ್ತಾ ಅಥವಾ ಇದಕ್ಕೆ ಇನ್ನೇನ್ ಹೇಳಕ್ ಇಷ್ಟಪಡ್ತೀರಿ?
ಇವತ್ತು ಸರ್ಕಾರ ರೇಟ್ ಬೆಲೆ ನಿಗದಿ ಮಾಡಿರ್ತಕ್ಕಂಥದ್ದು, ಆ ರೇಟಿಗೆ ನಾವ್ ಯಾರು ಒಪ್ಪಿಲ್ಲ. ನಮ್ ಬೇಡಿಕೆ ಕನಿಷ್ಠ ಬೆಲೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ಬೇಕಂತ ಬೇಡಿಕೆ ಐತಿ. ಇವತ್ತು ಯಾರೋ ಒಬ್ಬರು ಹೋರಾಟ ಹಿಂದಕ್ಕೆ ತಕೊಂಡಾರ ಅಂತ ಹೇಳ್ತಾರಲ್ಲ, ಅವ್ರು ಯಾರು ಅಲ್ಲ, ಆ ಕಾರ್ಖಾನೆ ಪರವಾಗಿರ್ತಕ್ಕಂಥ ರೈತರು, ಅವರ ರೈತ ಹೋರಾಟಗಾರಲ್ಲ, ನಿಜವಾದ ರೈತ ಹೋರಾಟಗಾರಲ್ಲ ಅಂತ ನಾ ಹೇಳ್ತೇನೆ. ಇವತ್ತು ಕನಿಷ್ಠ ನಾವು ಬೇಡಿರ್ತಕ್ಕಂಥ ಬೆಲೆ ಆ ಯೋಗ್ಯ ಬೆಲೆ ಅಲ್ಲ, ಕನಿಷ್ಠ ಬೆಲೆ ಕೇಳಿದೇವೆ ನಾವ್. ಇವತ್ತು ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಟ್ರ ಸಾಧ್ಯತೆ ಕಬ್ಬು ಬೆಳ್ಯಾಕ, ಇಲ್ಲಿಗೆ ಕಬ್ಬು ಬೆಳೆಯಾರಿಗೆ ಲಾಸ್ ಐತೆ ಅಂತ ಇಟ್ಕೊಂಡಿರ್ತಕ್ಕಂಥ ಹೋರಾಟ ಇವತ್ತು ನಾವು ಈ ವೇದಿಕೆ ಹಾಕಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಾಗ. ಇವತ್ತಿನ ಹೋರಾಟ ಅಲ್ಲ ಇದು, ಹದಿನೈದು ವರ್ಷದ ಹೋರಾಟ ಐತಿ. ಈ ಹೋರಾಟ ಮುಖಾಂತರ ಸರ್ಕಾರಕ್ಕೆ ನೀಗದೆ ಹೋದ್ರ ಸರ್ಕಾರಕ್ಕೆ ಇನ್ನೂ ಒಮ್ಮೆ ಸವಾಲ್ ಕೊಡ್ ಸವಾಲ್ ಹಾಕ್ತೇವೆ, ಇನ್ನೂ ಒಮ್ಮೆ ಎಚ್ಚರಿಕೆ ಕೊಡ್ತೇವೆ. ಸರ್ಕಾರ ನೀಗದೆ ಹೋದ್ರ ನಾವೇ ಕಾರ್ಖಾನೆ ಅವ್ರ ಪರವಾಗಿ ಕಾರ್ಖಾನೆ ಅವ್ರ ಕರ್ಕೊಂಬಂದ್ ಬೆಲೆ ಘೋಷಣೆ ಮಾಡ್ಬೇಕಂತಕ್ಕಂಥದ್ದು. ಮೂರ್ ಸಾವಿರದ ಐದ್ನೂರು ರೂಪಾಯಿ ಕಂಪಲ್ಸರಿ ಕಾರ್ಖಾನೆ ಮಾಲೀಕರು ಕೊಡ್ಬೇಕು. ಆಮೇಲೆ ಚಳಿಗಾಲದ ಅಧಿವೇಶನ ಏನ್ ನಡೀತಲ್ಲ, ಅಲ್ಲಿ ನಡೆಯುವಂತ ಸಂದರ್ಭದಲ್ಲಿ ಸರ್ಕಾರನ ಐದ್ನೂರು ರೂಪಾಯಿ ಟ್ಯಾಕ್ಸ್ ಒಳಗೆ ಕನಿಷ್ಠ ಐದ್ನೂರು ರೂಪಾಯಿ ರೈತರಿಗೆ ಟ್ಯಾಕ್ಸ್ ಕೊಡ್ಬೇಕು, ಟ್ಯಾಕ್ಸ್ ರೊಕ್ಕ ಕೊಡ್ಬೇಕಂತ ಯಾಕಂದ್ರೆ ಸರ್ಕಾರಕ್ಕೆ ಆಗ್ರಹ ಮಾಡ್ತೇವೆ. ಅದ್ ಐದ್ನೂರು, ಇದು ಮೂರ್ ಸಾವಿರದ ಐದ್ನೂರು ಕೂಡ ನಾಲ್ಕ್ ಸಾವಿರ ರೂಪಾಯಿ ಬರ್ಬೇಕಾರೆ ಕಬ್ಬಿಗೆ, ಒಂದ್ ಟನ್ ಕಬ್ಬಿಗೆ ರೇಟ್ ಅಂತ ಹೇಳ್ತೇವೆ.
ಈಗಾಗ್ಲೇ ನೀವು ಹೇಳಿದ್ರಿ, ಅಂದ್ರೆ ಈಗಾಗಲೇ ಜಿಲ್ಲಾಧಿಕಾರಿಗಳು ಕೂಡ ನಿಮ್ಗೆ ಭೇಟಿಯಾಗಿ ಮಾತಾಡಿ ಹೋಗಿದ್ದಾರೆ. ಅಂದ್ರೆ ಮಧ್ಯರಾತ್ರಿ ಅಥವಾ ನಾಳೆ ಬೆಳಗ್ಗೆವರೆಗೂ ಒಂದಿಷ್ಟು ಮಾರ್ಗಸೂಚಿಗಳು ಬರುತ್ತೆ ಅನ್ನುವಂತ ಮಾತನ್ನ ಹೇಳಿ ಹೋದ್ರು. ಸೊ ಮಾರ್ಗಸೂಚಿಗಳ ನಂತರನೂ ಕೂಡ ಅದು ಯಾವುದೇ ಇಲ್ಲಿ ಇರುವಂತಹ ರೈತರಿಗೆ ಅದು ಸಮಾಧಾನ ಆಗಿಲ್ಲ ಅಂತಂದಾಗ ಮುಂದಿನ ನಿಮ್ಮ ಹೋರಾಟದ ನಿಲುವು ಏನಾಗುತ್ತೆ?
ನಾನು ಜಿಲ್ಲಾ ಅಧಿಕಾರಿಗಳಿಗೆ ಹೇಳ್ತೀನಿ, ಸಕ್ಕರೆ ಮಂತ್ರಿಗೆ ಹೇಳ್ತೀನಿ, ಇವತ್ತಿನ ದಿವಸ ನಮ್ ಬಾಗಲಕೋಟೆ ಜಿಲ್ಲೆದಾಗ ಎ I D Peri ಅಂತಕ್ಕಂಥ ನಾಯಿನೇಗಿಲಿ ಕಾರ್ಖಾನೆ ಒಳಗ್ ಈಗಾಗಲೇ ಅವರು ಮೂರ್ ಸಾವಿರದ ಎರಡ್ ನೂರ ಹನ್ನೊಂದು ರೂಪಾಯಿ ಕೊಡಾಕ್ ರೆಡಿ ಆಗಿದಾರ. ಅದ್ರೊಳಗೆ ಎಚ್ ಎನ್ ಟಿ ಎಷ್ಟು ಮುರಿದಾರ, ಒಂಬತ್ ನೂರ ಐವತ್ತು ರೂಪಾಯಿ ಎಚ್ ಎನ್ ಟಿ ಮುರಿದಾರ. ಬರೀ ಎಚ್ ಎನ್ ಟಿ ಅಟ್ಟ ನಿಯಂತ್ರಣ ಮಾಡ್ಲಿ ಸಕ್ರಿಯ ಮಂತ್ರಿ ಮತ್ತು ಜಿಲ್ಲಾಧಿಕಾರಿ ಎಚ್ ಎನ್ ಟಿ ಅಟ್ಟ ನಿಯಂತ್ರಣ ಮಾಡಿದ್ರು ಮೂರ್ ಸಾವಿರದ ನಾಲ್ಕುನೂರ ಅರವತ್ತು ರೂಪಾಯಿ ನಾಯಿನೇಗಿಲಿ ಕಾರ್ಖಾನೆ ಒಳಗೆ ಸಿಗ್ತೈತೆ ಅಂತಕ್ಕಂಥ ಸಂದರ್ಭದೊಳಗ ಬರೇ ಮೂರ್ ಸಾವಿರ ನಾಲ್ಕ್ ಸಾವಿರ ಟನ್ ಕರ್ಸಿಂಗ್ ಮಾಡುವಂತ ಕಾರ್ಖಾನೆ ಇವ್ರು ಇಪ್ಪತ್ ಸಾವಿರ ಟನ್ ಕರ್ಸಿಂಗ್ ಮಾಡುವಂತವ್ರು ಇವ್ರು ಮೂರ್ ಸಾವಿರದ ಐದ್ನೂರು ಕೊಡಾಕ ಏನ್ ಅಳಗಾಲ ಅಂತ ಕೇಳ್ತಾನ ನಾನು ಇವತ್ತು.
ಧನ್ಯವಾದಗಳು ನಮ್ ಜೊತೆ ಮಾತಾಡಿದ್ದಕ್ಕೆ. ಎಸ್ ವೀಕ್ಷಕರೇ, ರೈತರು ಹೇಳೋ ತರ ಏನಂತಂದ್ರೆ ಈಗಾಗಲೇ ಬೇರೆ ಬೇರೆ ರೈತರುಗಳು ಸಮಾಧಾನ ಆಗಿರ್ಬೋದು, ಆದ್ರೆ ಬಾಗಲಕೋಟೆ ಜಿಲ್ಲೆಯ MUDHOL ತಾಲೂಕಿನ ಈ ಒಂದು ರೈತರ ಇತಿಹಾಸ ಏನಿದೆ, ಕಳೆದ ಹದಿನೈದು ವರ್ಷಗಳ ಇತಿಹಾಸವನ್ನು ಹೊಂದಿರುವಂತದ್ದು. ದಿವಂಗತ ರಮೇಶ್ ಗಡದನ್ ಅವರ ವೇದಿಕೆ ಮೇಲೆ ಅವರು ಹಾಕಿಕೊಟ್ಟಿರುವಂತಹ ಮಾರ್ಗದಲ್ಲಿ ನಾವು ನಡೀತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಮೂರ್ ಸಾವಿರದ ಐನೂರು ರೂಪಾಯಿ ಕೆಳಗಡೆ ಯಾವುದೇ ಬೆಲೆ ಬಂದ್ರು ಕೂಡ ನಾವು ಒಪ್ಪಿಕೊಳ್ಳೋದಿಲ್ಲ ಅನ್ನೋದನ್ನ ಕಡಾಖಂಡಿತವಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಸತ್ಯ ಸಂಸ್ಕೃತಿ ಶೋಧನೆ ಅಂತ ಸುದ್ದಿಗಳಿಗಾಗಿ ನೋಡ್ತಾ ಇರಿ PARVA NEWS KANNADA. ನಮಸ್ಕಾರ.